ಫಸ್ಟ್ ಬಂದ ತಕ್ಷಣ ಆ ವಿಷ್ಣು ಅದೇ ಕೇಳಿದೆ ವೈ ಯು ಸೆಲೆಕ್ಟೆಡ್ ದಿಸ್ ಫಿಲಮ್ ಜ್ಞಾತಿಗೆ ಕಣ್ಣಪ್ಪ ಯಾಕಂದರೆ ಘಟಿಸ್ಬೇಕು ಈಗಿನ ಜನ್ರೇಷನ್ಲ್ ಬಂದು ಈ ರೀತಿ ಒಂದು ಸಬ್ಜೆಕ್ಟ್ನ ಸೆಲೆಕ್ಟ್ ಮಾಡೋದು ಅಷ್ಟು ಸುಲಭ ಅಲ್ಲ ಬಟ್ ವಿಷ್ಣುಗೆ ಯಾಕೆ ಇದು ಯಂಗ್ಸ್ಟರ್ ಅವ್ರ ಫಿಲ್ಮ್ಸ್ ಎಲ್ಲ ನೋಡಿದ್ದೀನಿ ಸಾಕಷ್ಟು ಒಂದು ಆ್ಯಕ್ಷನ್ ಫಿಲ್ಮ್ಸ್ ಅದೇ ಥರ ಬಟ್ ಆತನಿಗೆ ಈ ಭಕ್ತಿ ಓಡಿಸಿದೆ ಮೈಸಲಾಜಿಕಲ್ ಫಿಲ್ಮ್ ಮಾಡಬೇಕು ಮೈತ್ ಮೆತ್ತನ್ನ ತೋರಿಸ್ಬೇಕು ಜನಗಳಿಗೆ ತಿರುಗಾ ಅಂತ ಐ ಥಿಂಕ್ ಒಂದು ರಿಸ್ಕ್ ಆದ್ರೂ ಅವರು ಅದನ್ನು ತಗೊಂಡು ಮಾಡಬೇಕಂತ ಪ್ರೂವ್ ಮಾಡಿದ್ದಾರೆ ಇವತ್ತು ವಿಶ್ವಲ್ಸ್ ನೋಡಿದಾಗ ಭಾಳ ಅದ್ಭುತ ಅನಿಸುತ್ತೆ ಬಟ್ ಇವಾಗ ಬೇಕಾಗುತ್ತೂ ಅಂತ ಅನಿಸುತ್ತೆ ಇವಾಗಿನ ಜನ್ರೇಷನ್ಗೆ ಮೈಥಾಲಜಿ ಬೇಕು ಭಕ್ತಿ ಬೇಕು ಎಲ್ಲೋ ಒಂದು ಕಡೆ ಭಕ್ತಿ ಭಯ ಹೋಗ್ತಾ ಇದೆ ಅಂತ ಅನಿಸುತ್ತೆ ಆ ಈ ಶಿವನ ಕಥೆ ಈ ಮಹಾತ್ಮನೇ ಆಗಿಲ್ಲ ಕಾಳಸ್ತಿ ಮಹಾತ್ಮ ಅಂದರೆ ಇಷ್ಟೆಷ್ಟು ಮಹಾತ್ಮಗಳಿದೆ ಆ ಮಹಾತ್ಮಲಿ ಒಂದೊಂದು ಮಹಾತ್ಮಿಗೆ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಪರ್ಸೆಪ್ಷನ್ ತೋರಿಸ್ತಾರೆ ಭಾಳ ಆಯಿತು ಅದು ಅಪ್ಪಾಜಿ ಫಸ್ಟ್ ಮಾಡಿದ್ದು ಅಪ್ಪಾಜಿ ಪಿಚ್ಚರ್ ಅದು ಫಸ್ಟ್ ಮಾಡಿದ್ದು ಬೇಡ್ರೆ ಕಣ್ಣಪ್ಪ ಅದಾದಮೇಲೆ ನಾ ಮಾಡ್ದು ನನಗೆ ಭಯ ಇತ್ತು ಫಸ್ಟ್ ಮೂರು ಸಿನಿಮಾ ಬೇರೆ ಚೆನ್ನಾಗಿ ಹೋಯಿತು ಆನಂದ ರಸಪ್ತಮಿ ಮನಮೆಜ್ ಹುಡುಗಿಗೆ ಹ್ಯಾಟ್ರಿಕ್ ಅಂತ ಬಂತು ಸೂಪರ್ ಅಬ್ಬ ಸೂಪರ್ ಎಲ್ಲೋ ತಗೊಂಡೋಗಿ ಕೂರಿಸ್ಬಿಟ್ರು ಹತ್ರ ಅಮ್ಮ ಬೇಡಮ್ಮ ಈ ಪಿಚ್ಚರ್ ಮಾಡೋದು ಬೇಡಮ್ಮ ತುಂಬ ಕಷ್ಟಮ್ಮ ಅಪ್ಪಾಜಿ ಮಾಡಿದ ಪಿಚ್ಚರ್ ನಾನು ಹೆಂಗೆ ಮಾಡೋದು ಇಲ್ಲಕ್ಕಂದ್ರೆ ನಾನು ಆಸೆನೇ ನೆರವೇರಿಸ್ಬೇಕು ಅಂತ ಇಲ್ಲ ಈಗ ಆಲ್ರೆಡಿ ಮನೆ ಭಯ ಇತ್ತು ಯಾಕಂದರೆ ಅದರಲ್ಲಿ ಹರ್ಕಲ್ ಪಂಚ ಮಿಚ್ಚಿದ ಕಾಲೇಜ್ ಸ್ಟೂಡೆಂಟ್ ಮಾಡಿದ್ರು ಹೆಂಗೆ ಹರ್ಕಲ್ಪಂಚ ಬಟ್ ಅದು ಹೆಂಗೋ ಐ ಥಿಂಕ್ ಒಂದು ಒಳ್ಳೆ ನಾವೆಲ್ ಅದು ಅದು ಸೂಪರ್ ಟ್ಯೂಪರ್ ಈ ಎರಡು ಸಿನಿಮಾಗಿಂತ ಅದು ಇನ್ನೂ ಸೂಪರ್ ಆಗುತ್ತೆ ಸರಿ ಕಣ್ಣಪ್ಪ ಮಾಡಬೇಕಲ್ಲ ಹಿಂಗೆ ಏನೋ ಒಂದು ತುಂಬ ಭಯ ಇದ್ರೂ ಏನೋ ಒಂದು ಅಟೆಂಪ್ ಮಾಡಿದೆ ಐ ಥಿಂಕ್ ಮಾಡ್ತಾ ಮಾಡ್ತಾ ಆ ಕ್ಯಾರೆಕ್ಟರ್ ಮೇಲೆ ಲವ್ ಶುರುವಾಯಿತು ಹೆಂಗಂತ ಗೊತ್ತಿಲ್ಲ ಅದು ಎಕ್ಸ್ಪೆಷಲಿ ಆ ಸಾಂಗ್ ಬರುತ್ತೆ ನೀನಿಲ್ಲ ನೀನಿಲ್ಲ ಎಂದು ನಾನು ಬದುಕೆಲ್ಲ ಕತ್ತಲಲಿ ಅಲೆದೆನಲ್ಲ ಬದುಕೆಲ್ಲ ಕತಲಲಿ ಅಲೆದೆನಲ್ಲ ಕಣ್ಣಿಲ್ಲ ಕಿರಿಯಿಲ್ಲ ಕಲ್ಲಾದರೂ ಈ ಮೈಯಲ್ಲ ಸೊ ಆ ಸಾಂಗ್ ಮಾಡಿದಾಗಿಂದು ಸ್ವಲ್ಪ ಅದೇನೋ ಇಂಟ್ರೆಸ್ಟ್ ಡೆವಲಪ್ ಆಗೋಯ್ತು ಆ ಆ ಪಾತ್ರೆ ಮಾಡಿದೆ ಏನೇ ಮಾಡೋದು ಅಪ್ಪಾಜಿ ಮಾಡೋಕ್ಕಾಗಲ್ಲ ಬಟ್ ನನಗೆ ಭಾಳ ಆಯಿತು ಆಮೇಲೆ ತಿರ್ಗ ವಿಷ್ಣು ಅವರು ತಿರ್ಗ ಆಫ್ಟರ್ ತರ್ಟಿ ಸೆವೆನ್ ಇಯರ್ಸ್ ಮಾಡ್ತಾರೆ ನನಗೆ ತುಂಬ ಹೆಮ್ಮೆ ಅನಿಸ್ತು ಅದನ್ನ ಮೇಲೆ ಗೌರವ ಜಾಸ್ತಿ ಆಯ್ತು ನನಗೆ ಅಂಥ ಒಬ್ಬ ವ್ಯಕ್ತಿ ಆ ರೀತಿ ಒಂದು ಪಾತ್ರನ ಮಾಡಬೇಕು ಅಂತ ಒಂದು ಆಸೆ ಪಟ್ಟರೆ ಜನಗಳಿಗೆ ತೋರಿಸ್ಬೇಕು ಅದನ್ನು ಮೋಹನ್ ಬಾಬು ಸರ್ ಅಕ್ಸೆಪ್ಟ್ ಮಾಡಿರೋದಿದೆಯಲ್ಲ ಅದು ಜೊಡ್ತಾನೆ ಯಾಕಂದರೆ ಅವ್ರು ಅವ್ರ ಎಲ್ಲ ನೋಡಿ ಭಾಳ ಆ್ಯಕ್ಷನ್ನು ಒಂಥರ ವಿಭಿನ್ನವಾದ ಸಿನಿಮಾನೇ ಮಾಡ್ತಾರೆ ಅವರು ಮೋಹನ್ ಬಾಬು ಸರ್ ಅದರಲ್ಲಿ ಈ ಸಿನಿಮಾನ ನಾನು ಮಾಡ್ತೀನಿ ಮಗನಿಗೋಸ್ಕರ ಮಾಡ್ತೀನಿ ಅದು ಎಂಬ ಬಟ್ ಖಂಡಿತ ಜನ ಈ ಥರ ಸಿನಿಮಾ ನೋಡಬೇಕು ಇವಾಗ ಇವಾಗ ನೋಡಬೇಕು ಆ ಭಕ್ತಿ ಅಂದರೆ ಏನು ಯಾತಿಕೆ ವಿಜುವಲ್ಸ್ ಹೆಂಗಿರುತ್ತೆ ಕಾಳಾಸ್ತಿ ಯಾರು ಕೇಳಿರಲ್ಲ ಕಾಳಾಸ್ತಿ ಹೆಂಗಿರ್ಬೋದು ಅದಕ್ಕೋಸ್ಕರ ಅವ್ರು ಫ್ರೆಶ್ ಕಾಡಬೇಕು ಅಂತ ನ್ಯೂಝಿಲೆಂಡ್ ಹೋಗಿ ಮಾಡಿ ನ್ಯೂಝಿಲೆಂಡ್ಗೆ ಹೋಗೋದು ಅವಶ್ಯಕತೆ ಏನಿತ್ತು ಅಂತ ನಂಗೆ ಗೊತ್ತಿಲ್ಲ ಬಟ್ ಅವರು ನ್ಯೂಝಿಲ್ಯಾಂಡ್ಗೆ ಹೋಗಿ ಮಾಡ್ತಾ ಇದ್ದಾರೆ ಐ ಥಿಂಕ್ ಇಟ್ ವಾಸ್ ಪ್ಯೂರ್ಲಿ ಅಮೇಝಿಂಗ್ ಆಮೇಲೆ ಆ ಸೆಟ್ ಅಪ್ ಮಾಡಿರೋದು ಬಟ್ ಡೈರೆಕ್ಟ್ರು ಅಷ್ಟೇ ಅಷ್ಟು ಇಂಟ್ರೆಸ್ಟ್ ತಗೊಂಡು ಆ ಎರಡು ಸಿನಿಮಾನು ನೋಡಿ ಏನು ಮಾಡಿ ಆದರೆ ಭಾಳ ವಿಶೇಷ ಈ ನೀರು ನನಗೂ ಆ ಒಂದು ಅನುಭವ ಆಯಿತು ಅಲ್ಲಿ ಆ ಲಿಂಗದ ಮೇಲೆ ನೀರು ಚೆಲ್ಲೋದು ಐ ಥಿಂಕ್ ಐ ತಿಂಕ್ ನನ್ ಗೂಸ್ ಬಂದು ಬಂತು ಆ್ಯಕ್ಚುಲಿ ವೆನ್ ಈ ಡಿಡ್ ದಟ್ ಐ ಥಿಂಕ್ ಇಟ್ ಇಸ್ ಸೋ ಬ್ಯೂಟಿಫುಲ್ ಆ್ಯಂಡ್ ಇಟ್ ವಾಸ್ ವೆರಿ ಟಚಿಂಗ್ ನನಗನ್ಸುತ್ತೆ ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಮೋನ್ ಬಾಬು ಸರ್ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಡ್ಯೂಪರ್ ಹಿಟ್ ಆಗುತ್ತೆ ಯಾಕಂದರೆ ನನಗೆ ಗೊತ್ತಿಲ್ಲ ಅದೇನೋ ಹಾಗೇನಾ ಶಿವನಂದ್ರೆ ಲೀಲೆ ಯಾವಾಗಲೂ ಕಾಪಾಡುತ್ತೆ ಅಂತ ನನ್ನ ಭರವಸೆ ಆ್ಯಂಡ್ ನಾನು ಮಾಡಬೇಕಾಗಿತ್ತು ಬಟ್ ನನಗೆ ಡೇಟ್ ಅಕೊಮಡೇಟ್ ಆಗಿಲ್ಲ ಬಟ್ ಬಿಸ್ನೆಸ್ ಖಂಡಿತ ಒಂದು ಸೀನಲ್ಲ ಪ್ಯಾರ್ಲಾಗೆ ಮಾಡೋಣ ಐಬ್ರೂವೇ ಎನಿಥಿಂಗ್ ಎನಿ ಟೈಮ್ ಫಾರ್ ಯು ಯಾಕಂದರೆ ನೀವೇ ನಮ್ಮ ಫ್ಯಾಮಿಲಿ ಥರ ನನಗೆ ಐ ಡೋಂಟ್ ಸಿ ನೋ ಫಾರ್ ಯು ಆ್ಯಂಡ್ ಮೋಹನ್ ಬಾಬು ಅಂಕಲ್ಗೆ ಮೋಹನ್ ಬಾಬು ಸರ್ ದುಡ್ಡು ಕೊ ದುಡ್ಡಿನ ಪ್ರಶ್ನೆನೇ ಬರಲ್ಲ ಅವ್ರು ದುಡ್ಡು ಕೊಟ್ಟರು ಸರಿ ಕೊಡ್ದೇ ಸರ್ ಸರಿ ನೋ ನಾನು ಸುಮ್ಮನೆ ಹಂಗೆ ಬಂದು ಮಾಡ್ಬಿಟ್ಟು ಹೋಗ್ತೀನಿ ಅಷ್ಟೇ ಕೆಲವರು ಇದ್ದಾರೆ ಅದೆಲ್ಲ ನಾನು ಈಸ್ಕೊಳಕ್ಕಾಗಲ್ಲ ಅದೆಲ್ಲ ಯಾಕಂದರೆ ಲವ್ಲಿ ಮಾತ್ರ ಕ ಪರ್ಚೇಸ್ ಮಾಡ್ಬೋದು ಬಂದ ದುಡ್ಡಿಂದ ಪರ್ಚೇಸ್ ಮಾಡೋಕ್ಕಾಗಲ್ಲ ಅಂಥ ಫ್ಯಾಮಿಲಿ ಮೋಹನ್ ಬಾಬು ಅವ್ರ ಫ್ಯಾಮಿಲಿ ಸೊ ಅವರು ಖಂಡಿತ ನೆಕ್ಸ್ಟ್ ಟೈಮು ವಿಲ್ಲನ್ ಆಗಲ್ಲ ವಿಲ್ಲನಾಗಿ ಬೇಡ ನೋ ಒಂದು ಬೇರೆ ಒಂದು ಬ್ಯೂಟಿಫುಲ್ಲಾಗಿ ಒಂದು ಬ್ರದರ್ ರೋಲು ಒಂದು ಹೈ ಕ್ವಾಲಿಟಿ ರೋಲ್ ಮಾಡಬೇಕು ಯಾಕಂದರೆ ಅವರು ಯಾಕಂದರೆ ಅವ್ರನ್ನ ನಮ್ಮ ಫೈಟ್ಲ ಮಾಡಲ್ಲ ನಾನು ಅವ್ರ ಜೊತೇಲಿ ಮೋಹನ್ ಬಾಬು ಬೇರೆ ಅದು ಭಕ್ತಿನೇ ಬೇರೆ ಇದೆ ಆ್ಯಂಡ್ ಇಪ್ಪತ್ತೇಳನೇ ತಾರೀಕು ರಿಲೀಸ್ ಇದೆ ಐ ಥಿಂಕ್ ಆಲ್ ದ ಬೆಸ್ಟ್ ಫಾರ್ ದ ಎಂಟರ್ ಟೀಮ್ ಆಫ್ ವಿಷ್ಣು ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಆ್ಯಂಡ್ ನಿಮ್ಮ ಮಕ್ಕಳು ಅಷ್ಟನ್ನೇ ಎಷ್ಟು ಅದ್ಭುತವಾಗಿ ಕಾಣ್ತಾರೆ ಮಗನು ಅಷ್ಟೇ ಎಷ್ಟು ಅದ್ಭುತವಾಗುತ್ತೆ ಟೋಟ್ಲಿ ಇಟ್ ಲುಕ್ಸ್ ವೆರಿ ಗುಡ್ ನಾನು ಸಿನಿಮಾನ ಖಂಡಿತ ನೋಡ್ತೀನಿ ಹೇಳಿದ್ದೀನಿ ಟ್ವೆಂಟಿಯತ್ ಏನು ವಿಷ್ಣು ಇ ಡಿ ನಾಟ್ ಟೇಕ್ ಸ್ಟ್ರೇನ್ ಟು ಕಮ್ ಇಯರ್ ಆ್ಯಂಡ್ ಶೋ ಮೀ ಆ್ಯಂಡ್ ಆಲ್ ಐ ಆಲ್ ವಾಚ್ ಇಟ್ ಇಯರ್ ಡೋಂಟ್ ವರಿ ಫಸ್ಟ್ ಡೇ ಐ ಗೋ ವಾಚ್ ಇಟ್ ಪ್ಲೀಸ್ ಡೋಂಟ್ ಟೇಕ್ ದಟ್ ಟ್ರೈನ್ ಐಲ್ ಗೋ ಐಲ್ ಪರ್ಚೇಸ್ ದ ಟಿಕೆಟ್ ಆ್ಯಂಡ್ ವಾಚ್ ಇಟ್ ಐ ಆಲ್ವೇಸ್ ಗೇವ್ ದಟ್ ಐ ಗೋ ಬೈ ದ ಟಿಕೆಟ್ ಐಸ್ ದ್ ಹಂಡ್ರೆಡ್ ಪರ್ಸೆಂಟ್ ಸೊ ಆಲ್ ದಿ ಬೆಸ್ಟ್ ಆ್ಯಂಡ್ ನನ್ನ ಅದು ಕರೆತಂತ್ರದಕ್ಕಾಗಿ ಎಲ್ಲರಿಗೂ ಒಂದೇ ಅಲ್ಪಿಸ್ತೀನಿ ಆಲ್ ದಿ ಬೆಸ್ಟ್ ಹಾಟಲ್ ವಿಶ್ ಮಾಡ್ತೀನಿ ವಾಚ್ ಕಣ್ಣಪ್ಪ ಆನ್ ಟ್ವೆಂಟಿ ಸೆವೆನ್ ಜೂನ್ ಡೋಂಟ್ ಫರ್ಗೆಟ್ ವಾಚ್ ಕಣ್ಣಪ್ಪ ಆನ್ ಟ್ವೆಂಟಿ ಸೆವೆನ್ ಜೂನ್ ನಾನು ನೋಡ್ತೀನಿ ನೀವು ನೋಡಿ ಆಶೀರ್ವಾದ ಮಾಡಿ ಥ್ಯಾಂಕ್ ಯು